ಈಗ ನಾವು ಪಿಷ್ಟದ ಪರೀಕ್ಷೆಯನ್ನು ಮಾಡುತ್ತಿದ್ದೇವೆ. ಈಗ ಒಂದು ಟೆಸ್ಟ್ ಟ್ಯೂಬ್ ತೆಗೆದುಕೊಂಡಿದ್ದೇವೆ, ಅಯೋಡಿನ್ ದ್ರಾವಣವನ್ನು ತೆಗೆದುಕೊಂಡಿದ್ದೇವೆ, ಡ್ರಾಪರ್ ಅನ್ನು ತೆಗೆದುಕೊಂಡಿದ್ದೇವೆ ಮತ್ತು ಅಕ್ಕಿ ಪುಡಿಯನ್ನು ತೆಗೆದುಕೊಂಡಿದ್ದೇವೆ. ಈಗ ಅಕ್ಕಿ ಪುಡಿಯನ್ನು ಇದರೊಳಗೆ ಹಾಕುತ್ತಿದ್ದೇವೆ. ಈಗ ಡ್ರಾಪರ್ ಸಹಾಯದಿಂದ ಅಯೋಡಿನ್ ದ್ರಾವಣವನ್ನು ಹಾಕುತ್ತಿದ್ದೇವೆ. ಇದು ಈಗ ನೇರಳೆ ಬಣ್ಣಕ್ಕೆ ತಿರುಗಿದೆ. ಇದು ಇದರೊಳಗೆ ಪಿಷ್ಟ ಇದೆ ಎಂದು ತಿಳಿಯಿತು.
ನಾನು ಟೆಸ್ಟ್ ಟ್ಯೂಬ್ನಲ್ಲಿ ಗಾಂಧೆಣ್ಣೆಯನ್ನು ತಗೊಂಡಿದ್ದೇನೆ. ಅದರೊಳಗೆ ಬಣ್ಣದ ನೀರನ್ನು ಹಾಕುತ್ತಿದ್ದೇನೆ. ಈಗ ಬಣ್ಣದ ನೀರು ತೆಳಗೆ ಹೋಗಿದೆ, ಎಣ್ಣೆ ಮೇಲೆ ಬಂದಿದೆ. ಇದರಿಂದ ಎಣ್ಣೆ ಮತ್ತು ನೀರು ಬೆರೆಯುವುದಿಲ್ಲ ಎಂದು ತಿಳಿಯಿತು.
ನೀರು ತೊಗೊಂಡು ಇದ್ರೊಳಗೆ ಕಡ್ಡಿ ಪಿಟಿ ಕಡ್ಡಿ ಹಾಕತ್ತಾನಿ. ಈಗ ಅದು ಹತ್ತೈತಿಲ್ಲ ನೋಡೋಣ ನೋಡೋಣ. ಈಗ ಅದು ಹತ್ತಲ್ಲ. ಈಗ ಮತ್ತೊಂದು ತಗೊಂಡ್ ಕಾಸ ಇದ್ರೊಳಗೆ ಕೋಲ್ಗೇಟ್ ಹಚ್ಚೇವಿ. ಇದ್ರೊಳಗೆ ನೀರ ಒಗಿತೇವಿ ನೋಡ್ರಿ. ಅದನ್ನ ಒಗದ್ ಕಾಸ ಅದನ್ನ ಹೊಸ ತಾಳು. ಸಾಕು ಸಾಕು. ಈಗ ನಿಮ್ನ ಹಚ್ತೀವಿ ನೋಡ್ರಿ, ಹತ್ತತ್ಲ ನೋಡಿ, ಈ ರೀತಿ ಹತ್ತಿದ.